ಓಕೆ, ಬ್ಲೌಸು ಹೊಲಿಬೇಕಾದ್ರೆ ಸೈಡಲ್ಲಿ ಅಪ್ ಅಂಡ್ ಡೌನ್ ಬರುತ್ತೆ. ಏನಕ್ಕೆ ಈ ರೀತಿ ಅಳತೆ ಬ್ಲೌಸ್ ಇರುತ್ತೆ? ಒಂದು ನಿಮಿಷ ನಿಮಗೂ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಸೈಡಲ್ಲಿ ಹೊಲಿಬೇಕಾದ್ರೆ ತುಂಬ ಸಲ ಅಪ್ ಅಂಡ್ ಡೌನ್ ಬರುತ್ತೆ, ಏನು ಮಾಡಬೇಕು ಅಂತೇಳಿ ಎಲ್ಲರ ಕ್ವಶನ್ಗಳು ಇರುತ್ತೆ. ಏನಕ್ಕೆ ಅಪ್ ಅಂಡ್ ಡೌನ್ ಬರುತ್ತೆ? ಮೆಜರ್ಮೆಂಟ್ ವೈಸ್ ಎಲ್ಲ ತಗೊಂಡಿರ್ತೀರಾ ಅಲ್ವಾ, ಆದರೂ ಅಪ್ ಅಂಡ್ ಡೌನ್ ಬರುತ್ತೆ ಏನಕ್ಕೆ? ಒಂದು ನಿಮಿಷ ಹತ್ರ ಬರ್ತಾ. ಹಾಂ, ಇವಾಗ ನೋಡಿ, ಈ ಅಳತೆ ಎಷ್ಟಿದೆ? ಇಲ್ಲಿಂದ ಇಲ್ಲಿ ಸೈಡಲ್ಲಿ ಅಪ್ ಅಂಡ್ ಡೌನ್ ಬರ್ತಿದೆ ಅಲ್ಲ, ಎಷ್ಟಿದಿರೋ ಇಲ್ಲಿಗೆ? ಇಲ್ಲಿಂದ ತಗೊಂಡು ಲಾಸ್ಟಲ್ಲಿ ತಗೊಳ್ಳು. ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟು ತಗೊಂತೀರಾ? ಐದೂವರೆ ಇದೆ. ನಾವೆಷ್ಟು ಅದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ತಗೊಳ್ರು ಅಂತೀವಿ, ಆರು ತಗೊಂತೀರಾ. ಆಮೇಲೆ ಬೆನ್ನಿನ ಉದ್ದ ಎಷ್ಟಿರುತ್ತೆ? ಬೆನ್ನಿನ ಉದ್ದ ಎಷ್ಟಿದೆ? ಇದು ಹದಿನಾಲ್ಕಿದೆ ಅಲ್ವಾ? ಪ್ಲೈ ಇದು ಲೈನಿಂಗ್ ಬ್ಲೌಸೇ ಅನ್ಕೊಳ್ಳೋಣ. ಹದಿನಾಲ್ಕರಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು ಎಷ್ಟು ತಗೊಂತೀರಾ? ಹದಿನೈದು ತಗೊಂತೀರಾ ಅಲ್ವಾ? ಹದಿನೈದು ತಗೊಂಡಾಗ ಇಲ್ಲಿ ನಾವೇನು ಮಾಡ್ತೀವಿ, ಈ ಸೈಡಲ್ಲಿ ಫ್ರಂಟ್ ಲೈನ್ ತಗೊಂತೀವಿ, ಹದಿಮೂರು ತಗೊಂಡಿರ್ತೀವಿ, ಅರ್ಧ ಇಂಚ್ ಎಕ್ಸ್ಟ್ರಾ ಹದಿಮೂರುವರೆನೂ ತಗೊಂತೀವಿ. ಇಲ್ಲಿ ಮೊದಲನೇ ಉಕ್ಸಿನಿಂದ ಪಟ್ಟಿ ಪೀಸಿನವರೆಗೆ ನಾಲ್ಕಿರುತ್ತೆ, ನಾಲ್ಕೂವರೆ ತಗೊಂತೀವಿ. ಇಲ್ಲಿ ತಗೋಬೇಕಾದ್ರೆ ನಾವ್ ಹೇಳ್ ನಾವು ಹೇಳ್ಕೊಟ್ಟಿರ್ತೀವಿ, ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಎಷ್ಟಿರುತ್ತೆ? ಇದರಲ್ಲಿ ಐದೂವರೆ ಇದೆ ನೋಡಿ, ಐದೂವರೆ ಐದೂವರೆ ಇದೆಯಲ್ಲ, ಕಾಣಿಸ್ತಾ ಇದೆಯಲ್ಲ ನಿಮ್ಗಳಿಗೂ? ಇಲ್ಲಿದೆ ಐದೂವರೆ ಇದೆ. ಇಲ್ಲಿ ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಐದೂವರೆ ಇದೆ. ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ, ಆರು ತಗೊಳ್ಳಿ ಅಂತಂದಾಗ ಅಪ್ ಅಂಡ್ ಡೌನ್ ಬರುತ್ತೆ. ಇದೇ ಅಳತೆ ತಗೊಂಡಾಗ ಅಪ್ ಅಂಡ್ ಡೌನ್ ಬರುತ್ತೆ ಗೊತ್ತಾ? ಯಾಕೆ ಗೊತ್ತಾ? ಈ ಪಟ್ಟಿ ಪೀಸಲ್ಲಿ, ಈ ಅಳತೆ ಬ್ಲೌಸಿನ ಪಟ್ಟಿ ಪೀಸಿನಲ್ಲಿ ಇಲ್ಲಿ ಏನು ಮಾಡಿದ್ದಾರೆ ಅವರು, ಮೂರು ಇಂಚು ಅಂದರೆ ಕಟ್ಟಿಂಗಲ್ಲಿ ಅರ್ಧ ಇಂಚು ಹೋಗಿದೆ, ಇಲ್ಲೂ ಕೂಡ ಮೂರುವರೆ ಕೊಟ್ಟಿದ್ದಾರೆ, ಇಲ್ಲೂ ಮೂರುವರೆ ಕೊಟ್ಟಿದ್ದಾರೆ, ಎರಡೂ ಕಡೆ ಮೂರುವರೆ ಕೊಟ್ಟು ಮೂರುವರೆ ಕೊಟ್ಟು ಈ ರೀತಿ ಪಟ್ಟಿ ಪೀಸ್ನ ಹಾಕಿದ್ದಾರೆ. ಅವಾಗ ಏನಾಗುತ್ತೆ, ನೀವು ಈ ಅಳತೆಯಲ್ಲಿ ತಗೊಂಡಾಗ ನೀವು ಆರು ಇಟ್ಟಿರ್ತೀರಾ, ಅವಾಗ ನಿಮ್ಗೆ ಕಾಮನ್ನಾಗಿ ಇದು ಮೇಲೂ ಕೊಟ್ಟೋಗುತ್ತೆ, ಹಿಂದಗಡೆದು ಕಮ್ಮಿ ಬರುತ್ತೆ. ಅವಾಗ ನೀವು ಏನೇ ಸರ್ಕಸ್ ಮಾಡಿದ್ರು ಈ ಡಾಟ್, ಈ ನೋಡಿ ಡಾಟ್ ಕೂಡ ಇಟ್ಟಿಲ್ಲ, ಇದು ಮೂರೇ ಡಾಟ್ ಇದೆ. ನಮ್ಮಲ್ಲಿ ಇಲ್ಲೂ ಒಂದು ಡಾಟ್ ಬರುತ್ತೆ ಅಲ್ವೇನ್ರೋ, ಇಲ್ಲಿ ಅರ್ಧ ಇಂಚು ಹೆಚ್ಚು ಕಮ್ಮಿ ಮುಕ್ಕಾಲು ಇಂಚು ನಾವು ಡಾಟೇ ಹಿಡ್ದಿರ್ತೀವಿ, ಕಾಲು ಕಾಲು ಇಂಚಸ್ ಅಂದ್ರೂ ಮುಕ್ಕಾಲು ಇಂಚು ಡಾಟೇ ಹಿಡಿದಾಗ ಏನು ಮಾಡ್ತೀವಿ, ಫುಲ್ ಇನ್ನೂ ಮೇಲಕ್ಕೆ ಹೋಗುತ್ತೆ, ಒಂದು ಒಂದೂವರೆ ಇಂಚು ಬೆನ್ನಿನ ಉದ್ದ ಬರುತ್ತೆ. ಅವಾಗ ಏನಾಗುತ್ತೆ, ಬ್ಲೌಸ್ ಕಂಪಲ್ಸರಿ ಪ್ರಾಬ್ಲಮ್ ಬಂದೇ ಬರುತ್ತೆ. ನೀವು ಅವಾಗ ಇದನ್ನ ಕಟ್ ಮಾಡೋಕ್ಕೂ ಆಗಲ್ಲ, ಇಲ್ಲಿ ತೊಗೊಂಡು ಕಟ್ ಮಾಡಿದ್ರೂ ಕೂಡ ಪ್ರಾಬ್ಲಮ್ ಬರುತ್ತೆ. ಸಣ್ಣ ಪುಟ್ಟವಾದರೆ ನಾವು ಇದು ಸ್ವಲ್ಪ ಇದು ಸ್ಟ್ರೈಟೇ ಮಾಡ್ಕೋಬೇಕು. ನಾನು ಹೇಳೋದು ಅದಕ್ಕೇನೆ, ಈ ಥರ ಅಳತೆ ತೊಗೊಂಡು ಮಾಡಬೇಕಾದ್ರೆ ನಾವು ಆದಷ್ಟು ಈಗ ನೋಡಬೇಕು ಬ್ಲೌಸ್ ಯಾವ ರೀತಿ ಇದೆ ಅಂತ ಬ್ಲೌಸ್ ನೋಡ್ಕೋಬೇಕು. ಈ ರೀತಿ ಬಂದಾಗ ನಾವೇನು ಮಾಡಬೇಕು, ಈ ಲೈನ್ನ ಸ್ಟ್ರೈಟ್ ಹಾಕ್ಕೋಬೇಕು. ಇದನ್ನು ಸ್ಟ್ರೈಟ್ ಹಾಕ್ಕೊಂಡು ಇಲ್ಲಿಂದ ಅಳತೆನ ತಗೊಳ್ಳಿ. ಎಷ್ಟಿದೆ ಇಲ್ಲಿಗೆ, ಇದು ಸ್ಟ್ರೈಟ್ ಇಲ್ಲಿಗೆ ಬರುತ್ತಲ್ಲ, ಆರೂವರೆ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಏಳು ಬರುತ್ತೆ. ಆವಾಗ ನೀವು ಏಳು ಇಂಚ್ ಇಟ್ಕೊಂಡು ಸೈಡ್ ಫಿಟ್ಟಿಂಗ್ ಮಾಡ್ಕೊಂಡಾಗ ಕರೆಕ್ಟಾಗಿ ಬರುತ್ತೆ. ಯಾವುದೇ ಅಳತೆ ಬ್ಲೌಸ್. ಇನ್ನು ಮತ್ತೆ ಇನ್ನೊಂದು ಪಟ್ಟಿ ಪೀಸ್ಗಳು ಏನಾಗುತ್ತೆ, ಬೇರೆ ಯಾವ್ದಾದ್ರು ಅಳತೆ ಬ್ಲೌಸ್ ಇದ್ರೆ ಕೊಟ್ಟರು ಇಲ್ಲಿ ಸ್ಟಾಪ್ ಮಾಡಿದ್ರು.
ಓಕೆ, ನಿಮಗೆ ಅರ್ಥ ಆಯ್ತಲ್ವಾ? ಓಕೆ, ಬೇರೆ ಯಾವ್ದಾದ್ರು ಅಳತೆ ಬ್ಲೌಸ್ ಇದೆ ಇನ್ನೊಂದು ಇದೆಯೇನ್ರೋ? ಇನ್ನೊಂದ್ರಲ್ಲಿ ಯಾವ ಥರ ಇದ್ರೆ ಅವ್ರಿಗೆ ಅದನ್ನೊಂದು ಎಕ್ಸ್ಪ್ಲೈನ್ ಮಾಡೋಣ.
ಪಟ್ಟಿ ಚಿಕ್ಕದಿದೆ.
ಹಾಂ, ಈ ಥರ ಅಳತೆ ಬ್ಲೌಸ್ ಕರೆಕ್ಟ್. ಈ ಥರ ಅಳತೆ ಬ್ಲೌಸ್, ಅದಕ್ಕೆ ನಿನ್ನ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತೀಯಲ್ಲಪ್ಪ. ಇಲ್ಲಿ ನೋಡ್ಕೊಳ್ಳಿ, ಈ ರೀತಿ ಬ್ಲೌಸು ನೋಡಿ, ಇದು ಪಟ್ಟಿ ಪೀಸು ಚಿಕ್ಕದಿದೆ. ನಾವು ಕಾಮನ್ನಾಗಿ ಎಷ್ಟು ತೊಗೊತೀವಿ? ಮೂರುವರೆ ಮೂರು ಮೂರು ತೊಗೊಂಡಿರ್ತೀವಿ ಅಲ್ವಾ? ಇವ್ರದ್ದು ಪಟ್ಟಿ ಪೀಸ್ ಬಂದು ಇಲ್ಲಿದೆ, ರೆಡಿ ಬಂದು ಇಲ್ಲೇನೆ ಎರಡೂವರೆ ಇದೆ, ಈ ಸೆಂಟ್ರಲ್ಲಿ ಒಂದು ಮುಕ್ಕಾಲಿದೆ, ಇಲ್ಲಿ ಇಲ್ಲೂ ಕೂಡ ಒಂದು ಮುಕ್ಕಾಲು. ಅಂದ್ರೆ ಇವ್ರೇನು ಮಾಡಿದ್ದಾರೆ, ಮೂರು ಎರಡೂವರೆ ಎರಡೂವರೆ, ಅದು ಇಲ್ಲ ಇನ್ನೂ ಕಮ್ಮಿ ಕಮ್ಮಿನೇ ತಗೊಂಡಿದ್ದಾರೆ, ಆಯ್ತಲ್ವಾ? ಈ ರೀತಿ ಕಮ್ಮಿ ಇದ್ದಾಗ ಏನಾಗುತ್ತೆ ಗೊತ್ತಾ, ಫುಲ್ಲು ಫ್ರಂಟ್ ಲೆಂತ್ನ ಜಾಸ್ತಿ ಕೊಟ್ಟಿರ್ತಾರೆ. ಹೋಗಿ ಇದು ಪಟ್ಟಿ ಪೀಸು ಚೆಸ್ಟಿಂದ ಒಳಗಡೆ ಕೆಳಗಡೆ ಕುತ್ಕೊಳ್ಳುತ್ತೆ, ಅಷ್ಟು ನೀಟಾಗಿ ಕುತ್ಕೊಳ್ಳಲ್ಲ. ಪಟ್ಟಿ ನೀಟಾಗಿ ಕುತ್ಕೊಂಡ್ರೆ ಈ ಕಪ್ಸಿಂದ ಕೆಳಗಡೆ ನಮಗೆ ಪಟ್ಟಿ ನೀಟಾಗಿ ಕುತ್ಕೋಬೇಕು. ಈ ಕಪ್ಸ್ ಇದನ್ನು ಪೂರ್ತಿ ಈ ಕಪ್ಸ್ ಬಂದು ನೀಟಾಗಿ ಕೂತಿರಲ್ಲ, ಪಟ್ಟಿ ಇನ್ನೂ ಕೆಳಗಡೆ ಎಳ್ಕೊಂಡಂಗೆ ಇರುತ್ತೆ ಈ ಬ್ಲೌಸು ಒಂದು. ಇನ್ನೊಂದು ಸೈಡಲ್ಲಿ ನೋಡ್ರ, ಇದು ಕಮ್ಮಿ ಇರೋದ್ರಿಂದ ನೀವೇನು ಮಾಡ್ತೀರಾ, ಮತ್ತೆ ಇವಾಗ ಸೇಮ್ ಅಳತೆ ತಗೊಂಡಿರ್ತೀರಾ. ಬೆನ್ನಿನ ಉದ್ದ ಇದ್ರಲ್ಲಿ ಎಷ್ಟಿದೆ, ಭುಜದಿಂದ ಕೆಳಭಾಗ ಎಷ್ಟಿದೆ, ಹದಿನಾಲ್ಕಿದೆ. ಆಮೇಲೆ ಲೈನಿಂಗ್ ಬ್ಲೌಸ್ಗೆ ಎಷ್ಟು ಇಡಬೇಕು, ಒಂದು ಇಂಚ್ ಎಕ್ಸ್ಟ್ರಾ ಹದಿನೈದು ತಗೋಬೇಕು. ಮತ್ತು ನೀವೇನು ಮಾಡ್ತೀರಾ, ಈ ಪಟ್ಟಿ ಪೀಸ್ ನೋಡಿರಲ್ಲ, ನೋಡ ಅಬ್ಸರ್ವ್ ಮಾಡಲ್ಲ, ಮಾಮೂಲಿ ಇಲ್ಲಿಂದ ಇಲ್ಲಿ ತೊಗೊತೀರಾ, ನಾಲ್ಕಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ನಾಲ್ಕೂವರೆ ತೊಗೊತೀರಾ. ಫ್ರಂಟ್ ಲೆಂತ್ ಭುಜದಿಂದ ಇಲ್ಲಿವರೆಗೂ ಹದಿಮೂರಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಹದಿಮೂರುವರೆ ತೊಗೊತೀರಾ. ಇಲ್ಲೇನು ಮಾಡ್ತೀರಾ, ಇಲ್ಲಿ ನೋಡ್ತೀರಾ, ಹಾಂ ನೋಡಕ್ಕಂತ ನೀನು ಯಾವಾಗಲೂ ಅಪ್ ಅಂಡ್ ಡೌನ್ ಬರುತ್ತೆ ಸರಿ ಬರಲ್ಲ ಅಂತಿದ್ಯಲ್ಲ, ತೋಳಿನ ಕೆಳಭಾಗದಿಂದ ಪಟ್ಟಿ ಪೀಸಿನವರೆಗೆ ಏಳುವರೆ ಇದೆ. ಸೊ ಎಷ್ಟು ತಗೋಬೇಕು, ಅರ್ಧ ಇಂಚ್ ಎಕ್ಸ್ಟ್ರಾ. ಈ ಅಳತೆ ಪ್ರಕಾರ ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡು ನಾವು ಎಂಟು ಇಟ್ಕೊತೀವಿ. ಎಂಟು ಇಟ್ಕೊಂಡಾಗ ಏನಾಗುತ್ತೆ, ಈ ಈ ಭಾಗ ಇಷ್ಟೇ ಬಂದಿರುತ್ತಲ್ವ, ಇಲ್ಲಿ ನಾವು ಬ್ಯಾಕ್ ತಗೊಂಡಾಗ ಎಲ್ಲ ಕಟ್ ಮಾಡಿದಾಗ ಒಂಬತ್ತು ಏನಾಗುತ್ತೆ, ಇಲ್ಲಿ ಎಂಟೇ ಬಂದು ಪೂರ್ತಿ ಕೂತ್ಕೊಂಡಾಗ ನಾವು ಮತ್ತೆ ಮೂರು ಇಂಚು ಪಟ್ಟಿ ಕೊಟ್ಟಾಗ ಕಾಮನ್ ಆಗಿ ನಮಗೆ ಫ್ರಂಟ್ ಉದ್ದ ಬರುತ್ತೆ, ಬ್ಯಾಕಲ್ಲಿ ಕಮ್ಮಿ ಬರುತ್ತೆ. ಅವಾಗ ನಾವು ಅಡ್ಜಸ್ಟ್ ಮಾಡ್ಬೋದು ಕೊಂಡ್ರು ಅಂತ ಹೇಳ್ಬೋದು. ಎಷ್ಟು ಅಡ್ಜಸ್ಟ್ ಮಾಡ್ತೀಯ, ಸ್ವಲ್ಪ ಬಂದಾಗ ಅಡ್ಜಸ್ಟ್ ಮಾಡ್ಬೋದು, ಜಾಸ್ತಿ ಬಂದಾಗ ನಾವಿಲ್ಲಿ ಜಾಸ್ತಿ ಇಟ್ಕೊಂಡಾಗ ಈ ಭಾಗ ಲೂಸ್ ಬರುತ್ತೆ. ತುಂಬ ಲೂಸ್ ಬಂದರೂ ಕೂಡ ಚೆನ್ನಾಗಿ ಬರಲ್ಲ, ಓಕೆನಾ? ಆಮೇಲೆ ಚೂರಿಂದ ಹ್ಞೂ ಸಾಕು. ಆಮೇಲೆ ಇಲ್ಲಿದೆಯಲ್ವಾ, ಇಲ್ಲೂ ಅಷ್ಟೇ, ಇಲ್ಲಿ ಸ್ವಲ್ಪ ಇಟ್ಕೊಂತೀರಾ, ಇಲ್ಲಿ ತೋಳಿನ ಹತ್ರ ಇಟ್ಕೊಂತೀರಾ. ಇಲ್ಲಿ ನಾವ್ ಹೇಳೋದು ಸ್ವಲ್ಪ ಬಂದಾಗ ಈ ಮೂರ್ ಹತ್ರ ಇಟ್ಕೊಂಡಾಗ ಅಡ್ಜಸ್ಟ್ ಆಗುತ್ತೆ. ಒಂದು ಒಂದೂವರೆ ಇಂಚು ಜಾಸ್ತಿ ಬಂದಾಗ ಇಲ್ಲೆಲ್ಲ ಹಿಡಿದಾಗಲೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಓಕೆ, ಮಿಸ್ ಆಗಿ ಏನೋ ಕಟ್ ಮಾಡಿದೀವಿ ಅಂದಾಗ ಅವಾಗ ನೀವೇನ್ ಮಾಡಬೇಕು, ಪಟ್ಟಿ ಪೀಸ್ನ ಚಿಕ್ಕದೇ ಮಾಡ್ಕೋಬೇಕು.
ಈಗ ನಮ್ಮದು ಕಾಮನ್ ಮೆಜರ್ಮೆಂಟ್ ಹೇಳ್ಕೊಟ್ಟಿತ್ತಲ್ಲ, ಮೂರುವರೆ ಮೂರು ಮೂರು ಮಾಡ್ಕೊಂಡಾಗ ನಿಮಗೆ ಪ್ರಾಬ್ಲಮ್ ಬರುತ್ತೆ. ಅವಾಗ ಏನು ಮಾಡಬೇಕು, ಇದು ಫ್ರಂಟ್ ಲೆಂತ್ನ ಹನ್ನೆರಡೂವರೆ ತೊಗೊಂಡು ಈ ಭಾಗ ಅರ್ಧ ಇಂಚು ಕಮ್ಮಿ ಮಾಡಿಕೊಂಡು ಶೋಲ್ಡರ್ ಇದನ್ನು ಅಷ್ಟೇ, ಆ ಎಂಟು ಇದು ಎಷ್ಟಿದೆ, ಏಳು ಏಳುವರೆ ಇದೆಯಲ್ಲ, ಏಳುವರೆ ಬದಲು ನಾವು ಏಳು ಇಂಚ್ ಇಟ್ಕೊಂಡ್ರೆ ನಾವು ಮಾಮೂಲಿ ನಾವೆಲ್ಲಿರ್ತೀವಲ್ಲ ಮೂರುವರೆ ಮೂರು ಮೂರುವರೆ ಮೂರು ಮೂರು ಪಟ್ಟಿ ಪೀಸ್ ತೊಗೊಂಡಾಗ ಪಟ್ಟಿ ಪೀಸ್ ನೀಟಾಗಿ ಕೂತ್ಕೊಳ್ಳುತ್ತೆ ಚೆಸ್ಟ್ ಕೆಳಗಡೆ ಭಾಗ, ಬ್ಲೌಸು ಕೂಡ ಚೆನ್ನಾಗಿ ಬರುತ್ತೆ. ಓಕೆನಾ? ನಿಮಗೂ ಅರ್ಥ ಆಗಿದೆ ಅನಿಸುತ್ತೆ. ಇದು ತುಂಬ ಇದನ್ನ ಇದ್ರ ಬಗ್ಗೆ ವೀಡಿಯೋನೇ ಕೂಡ ಮಾಡಿರಲಿಲ್ಲ, ಪಟ್ಟಿ ಪೀಸು ಚಿಕ್ಕದು ದಪ್ಪದು ಇದ್ದಾಗ. ಇವತ್ತು ಒಳ್ಳೆ ಟೈಮಲ್ಲೇ ಇಬ್ಬರು ಕ್ವಶನ್ ಕೇಳಿದ್ದೀರ. ಹ್ಞೂ ಹ್ಞೂ ಇವಾಗ ಅರ್ಥ ಆಯ್ತಲ್ವ ನಿಮ್ಗಳಿಗೆಲ್ಲ ಪ್ರಾಬ್ಲಮ್ ಈ ಥರ ಬಂದಾಗ ಯಾವ ರೀತಿ ಮಾಡಬೇಕು. ಒಂದು ಇದು ಬಂದು ದೊಡ್ಡದಾಗಿದೆ, ಇದು ಬಂದು ಚಿಕ್ಕದಾಗಿದೆ, ಈ ರೀತಿ ಬಂದಾಗ ಯಾವ ರೀತಿ ಅಳತೆ ತಗೋಬೇಕು ಅಂತ. ಬೇರೆ ಏನಾದ್ರು ಡೌಟ್ಸ್ ಇದೆಯಾ? ಹೇಳಕ್ಕಂದ ನಿಂಗೆ ಏನಾದ್ರು ಡೌಟ್ಸ್ ಇದೆಯಾ ಬೇರೆ? ಇವಾಗ ಇಲ್ಲ ಅನ್ನಿ. ಆಮೇಲೆ ಮ್ಯಾಮ್ ಇದು ಯಾಕೆ ಅಪ್ ಅಂಡ್ ಡೌನು ಲೂಸು?
ಅದೇ ಪಟ್ಟಿ ಪೀಸ್ ಎಂಟು ತಗೊಳಕ್ಕೆ ಹೇಳಿದ್ರಲ್ಲ ಅಪ್ ಅಂಡ್ ಡೌನು ಅಂತ, ಇದು ಏಳೇ ತಗೊಂಬಿಟ್ಟು ಇಲ್ಲಿ ಮಾಮೂಲಿ ಪಟ್ಟಿ ಪೀಸು ಮೂರು ಮೂರುವರೆ ತಗೊಬೋಣ.
ಹಾಂ ಎಸ್ ನೋಡ್ರು ಹಂಗೆ ನೀವುಗಳು ಡಿಸೈನ್ ಕ್ಲಾಸಿಗೆ ಬಂದಿರು
ಹಂಗೆ ಮ್ಯಾಮ್, ಅಳತೆ ಎಷ್ಟಿರುತ್ತೆ ಅಷ್ಟು ನೋಡಿ ತಗೋಬೇಕಲ್ವ, ಏಳೇ ತಗೊಳಕ್ಕಾಗುತ್ತಾ?
ಅಲ್ಲ ಕಂದ, ಅಳತೆ ಬ್ಲೌಸಲ್ಲಿ ನೀವು ಇಷ್ಟು ನೋಡ್ಕೊಂಡು ತೊಗೊತೀರಾ.
ಅಲ್ಲ, ಅಪ್ ಅಂಡ್ ಡೌನ್ ಬಂತು ಅಂತ.
ಪಟ್ಟಿ ಪೀಸ್ ನಾನು ಎಲ್ಲದಕ್ಕೂ ಕಾಮನ್ ಮೆಜರ್ಮೆಂಟ್ ತೊಗೊಂಡಿರ್ತೀನಿ. ಈಗ ಕೆಲವೊಂದು ಸಲ ಇವ್ರದ್ದು ಅಳತೆ ಇದು ಪ್ರಾಬ್ಲಮ್ ಇದೆ, ಇದೇ ಅಳತೆ ಕೊಟ್ಟರೆ ನೀನು ಹೊಲ್ದಿರೋ ಬ್ಲೌಸು ಕೂಡ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನಾವು ಹೇಳೋದು ಇದನ್ನೆಲ್ಲ ಅಬ್ಸರ್ವ್ ಮಾಡಬೇಕು. ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೀನಿ ನೋಡಿ, ಇವರು ಆ ಇವ್ರು ತೋರಿಸ್ದಾಗ ಶೋಲ್ಡರ್ದು ಅದು ಒಂದು ಇದರಲ್ಲಿ ಲೈವ್ ಇದರಲ್ಲೂ ತೋರಿಸ್ತೀನಿ ರೀ. ಒಂದು ನಿಮಿಷ ಹಂಗೆ.
ಇದು ಲೆಂತ್ನ ಕಮ್ಮಿ ತಗೋಬೇಕಲ್ವ ಮ್ಯಾಮ್?
ಹಾಂ, ಫ್ರಂಟ್ ಲೆಂತ್ ಒಂದು ಅರ್ಧ ಇಂಚು ಕಮ್ಮಿ ತಗೋ. ಅಕ್ಕ ಇವ್ರದ್ದು ಚೆಸ್ಟು ಸಣ್ಣ ಮೀಡಿಯಮ್ ಇರೋದ್ರಿಂದ ಇವ್ರಿಗೆ ಅರ್ಧ ಹನ್ನೆರಡುವರೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಸಪೋಸ್ ಇವರು ಏನಾದ್ರು ದಪ್ಪ ಇದ್ದಾಗ ಹದಿಮೂರು ತೊಗೊಂಡು ಈ ಭಾಗನ ಮೇಲಕ್ಕೆ ಎತ್ಕೋಬೇಕು, ಅಂದರೆ ಮೂರುವರೆ ತೊಗೊಂಡಾಗ ಪಟ್ಟಿ ಪೀಸು ಕುತ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಬ್ಲೌಸ್ ಪ್ರಾಬ್ಲಮ್ ಆಗುತ್ತೆ. ಒಂದು ನಿಮಿಷ ನೀವು ಬನ್ನಿ ಇಲ್ಲಿ, ನೀವು ಈ ಕಡೆ ಬನ್ನಿ. ಇವಾಗ ನಿಮಗೆ ಕಾಮನ್ ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನಲ್ರಪ್ಪ ಡಿಸೈನ್ ಕ್ಲಾಸಲ್ಲಿ, ಈ ರೀತಿ ನೋಡಿ. ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, ಎಷ್ಟು ಇಡಬೇಕು ನೀವುಗಳು ಹೇಳ್ಬೇಕು, ನಾನು ಹೇಳ್ತೀನಿ. ಫಾರ್ಟಿ ಇದೆ, ಓಕೆನಾ? ಈ ಸೈಜ್ ಅವ್ರಿಗೆ ಕಾಮನ್ ಮೆಜರ್ಮೆಂಟ್ ಎಷ್ಟು ಹೇಳಿದ್ದೀನಿ?
ಎರಡೂವರೆ, ಮೂರು, ಮೂರುವರೆ.
ಎರಡೂವರೆ ಐದೂವರೆ.
ಹಾಂ, ಎರಡೂವರೆ, ಮೂರುವರೆ, ಐದೂವರೆ. ನಿಮಗೂ ಅಷ್ಟೇ ಫಾರ್ಟಿ ಸೈಜ್ ಇರೋರಿಗೆ neck, shoulder, sleeve armhole side ನನ್ನ ಚಾರ್ಟಲ್ಲೂ ಕೂಡ ನೆಕ್ಕು ಎರಡೂವರೆ, ಶೋಲ್ಡರ್ ಮೂರುವರೆ ಮತ್ತು ಸ್ಲೀವ್ ಆರ್ಮೋಲ್ ಐದೂವರೆ. ಒಂದು ನಿಮಿಷ ನೀವು ಬನ್ನಿ. ಇವ್ರದ್ದು ಫಾರ್ಟಿ ತ್ರೀ ಇದೆ. ಸೊ ಇವ್ರಿಗೆ ಎಷ್ಟು ಇಡಬೇಕು?
ಎರಡೂವರೆ, ಮೂರುವರೆ,
ಎರಡೂವರೆ.
ಹಾಂ, ಫಾರ್ಟಿಯಿಂದ ಫಾರ್ಟಿ ಟು ಫಾರ್ಟಿ ತ್ರೀವರೆಗೂ ನೆಕ್ಕು ಎರಡೂವರೆ, ಸ್ಲೀವ್ ಇದು ಶೋಲ್ಡರ್ ಮೂರುವರೆ, ಸ್ಲೀವ್ ಆರ್ಮೋಲ್ ಸೈಡ್ ಐದೂವರೆ ಇಟ್ಟರೆ ಇವರಿಗೆ ಕರೆಕ್ಟ್ ಆಗುತ್ತೆ.
ಐದೂವರೆ.
ಆದರೆ ಇವ್ರಿಗೆ ಅದನ್ನ ಇಟ್ಟು ಮಾಡಿದಾಗ ನೆಕ್ಕು ಇದು ಶೋಲ್ಡರ್ ಡ್ರಾಪು ಆಗುತ್ತೆ, ಸ್ಲೀವ್ ಕಂಕಳು ಕೆಳಗಡೆ ಆರ್ಮೋಲ್ ಸೈಡಲ್ಲಿ ತುಂಬ ರಿಂಕಲ್ಸ್ ಬರುತ್ತೆ. ಕಾರಣ ಏನು ಅಂತಂದರೆ ಇವರು ಈ ಭಾಗ ಸಣ್ಣ ಇದೆ, ಈ ಭಾಗ ಇದೆಯಲ್ಲ ಈ ಭಾಗ ಪೂರ್ತಿ ಸಣ್ಣ ಇದೆ. ಅವಾಗ ನಾವೇನು ಮಾಡಬೇಕು, ನೆಕ್ಕು ಶೋಲ್ಡರ್ ಪೂರ್ತಿ ಸಣ್ಣ ಇರೋದ್ರಿಂದ ನೆಕ್ಕನ್ನ ಎರಡೇ ತಗೋಬೇಕು, ಶೋಲ್ಡರ್ನ ಮೂರು ತಗೋಬೇಕು, ಆರ್ಮೋಲ್ ಸೈಡ್ನ ಐದು ತಗೋಬೇಕು. ಇದು ಕೆಲವು ತುಂಬ ಜನ ನೀವು ಬ್ಲೌಸ್ ನೋಡೋಕ್ಕಿಂತ ಕಸ್ಟಮರ್ ಬಂದಾಗ ಕಸ್ಟಮರ್ ಹೇಗಿದ್ದಾರೆ ಅಂತ ನೋಡಬೇಕು. ಕೆಲವ್ರಿಗೆ ಚೆಸ್ಟ್ ದಪ್ಪ ಇದ್ದು ಈ ಥರದ್ದೆಲ್ಲ ಸಣ್ಣ ಇತ್ತು ಅಂದಾಗ ನೀವು ಕಾಮನ್ ಆಗಿ ಕಾಲ್ ಕಾಲಿ ಅರ್ಧ ಇಂಚು ಡೌನ್ ಮಾಡಿಕೊಂಡು, ಮತ್ತು ನಮಗೂ ಅಷ್ಟೇ. ಈಗ ನಂದು ಇವಾಗ ನನ್ನ ಚೆಸ್ಟ್ ಮೆಜರ್ಮೆಂಟ್ ಇದೆ, ನನಗೆ ಶೋಲ್ಡರ್ ಕಮ್ಮಿ ಬೇಕು, ಅದ್ರ ಮೆಜರ್ಮೆಂಟ್ಗಳ ಕಸ್ಟಮರ್ನ ಕೇಳಬೇಕು ಎಷ್ಟೆಷ್ಟು ಬೇಕು, ಶೋಲ್ಡರ್ನ ಅಗಲ ಬೇಕಾ ಕಮ್ಮಿ ಬೇಕಾ. ಇವಾಗೆಲ್ಲ ಟ್ರೆಂಡ್ ಆಗಿದೆ, ಶೋಲ್ಡರ್ ಇವಾಗ ಯಾರು ಜಾಸ್ತಿ ಹಾಕೊಂತಿಲ್ಲ. ಮೊದಲು ಮೂರು ಮೂರು ಕಾಲೆಲ್ಲ ಇಡ್ಸ್ಕೊಳ್ಳೋರು, ಈಗ ನಮಗೆ ನಮ್ಗೆ ಕಮ್ಮಿ ಬೇಕು ಅಂದಾಗ ನೆಕ್ ಅಗಲನ್ನ ಎರಡೂವರೆ ತೊಗೊಂಡು, ಶೋಲ್ಡರ್ ಎರಡೂವರೆ ತೊಗೊಂಡು, ಸ್ಲೀವ್ ಹಾರ್ಮೋಲ್ ಸೈಡ್ನ ಐದೂವರೆ ಐದು ನೀವು ಕಮ್ಮಿ ತೊಗೋಬೋದು, ಮೂರುವರೆ ಬೇಡ ಮೂರು ತೊಗೋಬೋದು.
ನಾವು ಕಮ್ಮಿ ತಗೊಳಕ್ಕಾಗಲ್ಲ ಮ್ಯಾಮ್, ನಾವು ಮೂರುವರೆ.
ಆವಾಗ ನೆಕ್ ಅಗಲ ತೊಗೋಬೇಕು, ನೆಕ್ ನೆಕ್ ನೀಟಾಗಿ ಕೂತ್ಕೊಳ್ಳುತ್ತೆ. ಇವಾಗ ಟ್ರೆಂಡ್ ಇದೆ, ಶೋಲ್ಡರ್ ಕಮ್ಮಿ ಮಾಡಿಕೊಂಡು ನೆಕ್ಕೆಲ್ಲ ಜಾಸ್ತಿ ತೊಗೊಳೋದು, ಇವಾಗ ಅಗಲ ಬೇಕು ಅಂತ ಅನ್ನೋರಿಗೆ ಮಾಡ್ಕೋಬೋದು. ಇದು ಕೂಡ ನಿಮ್ಗೆ ಅರ್ಥ ಆಯ್ತಲ್ವೇನ್ರ? ಇವಾಗ ಪಟ್ಟಿ ಪೀಸು ದೊಡ್ಡದು ಬಂದಾಗ ಯಾವ ರೀತಿ ಮಾಡಬೇಕು, ಅದ್ರ ಜೊತೆಗೆ ಚಿಕ್ಕದು ಬಂದಾಗ ಯಾವ ರೀತಿ ಮಾಡಬೇಕು, ಮತ್ತು ಸೈಜು ಈ ರೀತಿ ಸಣ್ಣ ಇದ್ದು ಚೆಸ್ಟ್ ಮೆಜರ್ಮೆಂಟ್ ದಪ್ಪ ಇದ್ದು ನೆಕ್ಕೆಲ್ಲ ಸಣ್ಣ ಇದ್ದಾಗ ಎಷ್ಟು ತೊಗೋಬೇಕು ಅನ್ನೋದು ಹೇಳ್ಕೊಟ್ಟಿದ್ದೀನಲ್ವಾ, ನಿಮಗೂ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಸರಿ, ಕ್ಲಾಸ್ ಮಾಡೋಣ. ಇವಾಗ ನೆಕ್ಸ್ಟ್ ಏನಾದ್ರು ಡೌಟ್ ಇದ್ರು ಅಂದರೆ ಕಮೆಂಟ್ಸ್ ಮಾಡಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡೋಣ, ಓಕೆನಾ? ಸರಿ ಕಣ್ರೋ, ಬನ್ರೋ ಇಲ್ಲಿ ಕಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಓಕೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದರೂ ಡೌಟ್ಗಳಿತ್ತು ಅಂದರೆ ಕಮೆಂಟ್ ಮಾಡಿ. ಆಮೇಲೆ ಇದೇನೋ ಯಾವುದಾದ್ರೂ ಬೇರೆದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತಿದ್ರು ಅದನ್ನು ಕೂಡ ಮೆಸೇಜ್ ಹಾಕಿ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅದ್ರ ಬಗ್ಗೆ ಡೀಟೇಲಾಗಿ ಮೆಸೇಜ್ ಹಾಕಿ, ಅದ್ರ ಬಗ್ಗೆನೂ ಕೂಡ ವಿಡಿಯೋ ಮಾಡೋಣ. ಈಗ ಇವ್ರ ಪ್ರಾಬ್ಲಮ್ಮು ನಿಮ್ಮ ಪ್ರಾಬ್ಲಮ್ ಕೂಡ ಹಾಗೆ ಆಗಿರುತ್ತೆ. ಇವರು ಸ್ಟೂಡೆಂಟ್ಸ್ ಅಂದಮೇಲೆ ನೀವು ಕೂಡ ಕೂಡ ಸ್ಟೂಡೆಂಟ್ಸೇ ಅಲ್ವಾ? ನಿಮ್ಮ ಏನೇ ಪ್ರಾಬ್ಲಮ್ಸ್ ಇತ್ತು ಅಂದ್ರೂ ಅಲ್ಲಿಗೆಲ್ಲ ಕಮೆಂಟ್ಸ್ ಹಾಕಿರಿ, ಅದನ್ನ ನೋಡ್ಕೊಂಬಿಟ್ಟು ಅದ್ರ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ. ಇದು ಅನ್ಎಕ್ಸ್ಪೆಕ್ಟೆಡ್ ಮಾಡಿದ್ದು, ಯಾರಿಗೂ ಐಡಿಯಾನೇ ಇರಲಿಲ್ಲ ಇವತ್ತು. ಇವತ್ತು ಬೇರೆ ಕೆಲಸದ ಬಗ್ಗೆ ಇತ್ತು, ಇವತ್ತು ಇವ್ರು ತೊಗೊಂಡು ಬಂದರು, ಇವೆರಡು ಬ್ಲೌಸ್ ಸಿಕ್ತು. ಸೊ ಹಾಗಾಗಿ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ಖಂಡಿತ ಕಮೆಂಟ್ಸ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ. ಓಕೆ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮಾಡ್ರಲ್ಲ, <laughs> ಬಾಯ್.